Hello, welcome back to our channel. ನಾನು ರಶ್ಮಿತಾ. ಮೊನ್ನೆ ಬೆಳಿಗ್ಗೆಯಿಂದ ಒಬ್ಬ ವ್ಯಕ್ತಿ, ನಾನು ವಾಟ್ಸಪ್ ನಂಬರ್ ಹಾಕಿದ್ದೆ ಅಲ್ವಾ, ಆ ವಾಟ್ಸಪ್ ನಂಬರ್ನಲ್ಲಿ ನನಗೆ ಕೇಳಿದರು, ಪ್ರೀತಿ ಬಗ್ಗೆ ಅಷ್ಟೆಲ್ಲ ಹೇಳ್ತೀರಲ್ಲ, ಪ್ರೀತಿ ಅಂದರೆ ಏನು ಅಂತ. ಅದಕ್ಕೆ ನಾನು ಏನೂ ರೆಸ್ಪಾನ್ಸ್ ಮಾಡಿಲ್ಲ. ವಾಟ್ಸಪ್ನಲ್ಲಿ ಸ್ಟೋರಿನ ಟೈಪ್ ಮಾಡಿದರೆ ಮಾತ್ರ ಅದಕ್ಕೆ ರೆಸ್ಪಾನ್ಸ್ ಮಾಡ್ತೀನಿ, ಸುಮ್ಮ ಸುಮ್ಮನೆ ಮೆಸೇಜ್ಗೆ ನಾನು ಯಾರಿಗೂ ರಿಪ್ಲೈ ಮಾಡೋದಿಲ್ಲ. ಈ ವ್ಯಕ್ತಿ ಪದೇ ಪದೇ ಪ್ರೀತಿ ಅಂದರೆ ಏನು, ಪ್ರೀತಿ ಅಂದರೆ ಏನು, ಪ್ಲೀಸ್ ರಿಪ್ಲೈ ಮಾಡಿ ರಿಪ್ಲೈ ಮಾಡಿ ಅಂತ ನನ್ನನ್ನು ಕೇಳ್ತಾ ಇದ್ದರು. ಅದಕ್ಕೆ ನಾನು ಕೇಳ್ತೀನಿ, ನಿಮಗೆ ನನ್ನ ಹತ್ರ ಏನಾದರೂ ಹೇಳೋದಿದೆಯಾ ಅಂತ ಕೇಳಿದೆ. ಅದಕ್ಕೆ ಅವರು ಹೌದು, ನಾನೊಂದು ಹುಡುಗಿನ ತುಂಬ ಅಂದರೆ ತುಂಬ love ಮಾಡ್ತಾ ಇದ್ದೆ ಅಂತ ಹೇಳಿ ರಿಪ್ಲೈ ಮಾಡ್ತಾರೆ. ಅದಾದಮೇಲೆ ಅವರ ಮಾತುಕತೆ ಹೇಗಿತ್ತು ಅಂತ ಹೇಳಿದ್ರೆ ಮುಂದೆ ನೋಡೋಣ ಬನ್ನಿ. ನಾನು ಒಂದು ಹುಡುಗಿನ ತುಂಬ ಅಂದರೆ ತುಂಬ love ಮಾಡ್ತಾ ಇದ್ದೆ. ಅವಳು ಬಟ್ಟೆ, ಸ್ಲಿಪ್ಪರ್, ಕಾಸ್ಮೆಟಿಕ್ಸ್ಗೆ ತುಂಬ ದುಡ್ಡು ಕೇಳ್ತಾ ಇದ್ಲು ನನ್ನ ಹತ್ರ. ದುಡ್ಡಿಲ್ಲ ಅಂದರೆ ನಿನ್ನನ್ನು ಬಿಟ್ಟೋಗ್ತೀನಿ ಅಂತ ಹೇಳ್ತಾ ಇದ್ಲು. ಎಲ್ಲಿ ಬಿಟ್ಟೋಗ್ತಾಳೋ ಅಂತ ಭಯದಲ್ಲಿ ನಾನು ನನ್ನ ಅಮ್ಮನ ಹತ್ರ ಅವಳು ದುಡ್ಡು ಕೇಳಿದಾಗೆಲ್ಲ ನನ್ನ ಅಮ್ಮನ ಜೊತೆ ಜಗಳ ಮಾಡಿ ದುಡ್ಡು ಕೇಳ್ಕೊಡ್ತಾ ಇದ್ದೆ ಅವಳಿಗೆ. ಹಾಗೇ ನನಗೆ ನನ್ನ ಫ್ರೆಂಡ್ಸ್ ಜೊತೆ ಸೇರಿಕೊಂಡು ಡ್ರಿಂಕ್ಸ್ ಮಾಡೋ ಅಭ್ಯಾಸ ಕೂಡ ಇತ್ತು. ಕೆಲವೊಂದು ಸಲ ನನ್ನ ಹತ್ರ ನೂರು ರೂಪಾಯಿ ಕೂಡ ಇರ್ತಾ ಇರಲಿಲ್ಲ. ಅವಳು ಕೊಡ್ತಾ ಇದ್ದ ಟಾರ್ಚರ್ಗೆ ನನಗೆ ಡೈಲಿ ಕುಡ್ದಿಲ್ಲ ಅಂದರೂ ಆಗ್ತಾ ಇರಲಿಲ್ಲ. ಕೆಲವೊಂದು ಸಲ ಮನಸ್ಸು ಹೇಳ್ತಾ ಇತ್ತು ಬಿಟ್ಟೋದ್ರೆ ಹೋಗಲಿ ಅಂತ. ಆದರೆ ಒಂದಿನ ಅವಳು ವಾಯ್ಸ್ ಕೇಳಲಿಲ್ಲ ಅಂದರೂ ನನಗೆ ಹುಚ್ಚಿಡಿಯುತ್ತೆ. ಆದರೆ ಅವಳು ಎಷ್ಟೇ ಜಗಳ ಮಾಡಿದರೂ ನಾನು ಆ ವಿಷಯನ ದೊಡ್ಡದು ಮಾಡ್ತಾ ಇರಲಿಲ್ಲ. ಕಾರಣ ಅವಳೆಲ್ಲಿ ನನ್ನನ್ನು ಬಿಟ್ಟೋಗ್ಬಿಡ್ತಾಳೋ ಅಂತ. ಆದರೆ ಅವಳು ನನ್ನನ್ನು ನಿಜವಾಗಿಯೂ ಪ್ರೀತಿ ಮಾಡೇ ಇಲ್ಲ. ಫಸ್ಟ್ ನಾನೇ ಪ್ರಪೋಸ್ ಮಾಡಿದ್ದು. ನಾನು ಪ್ರಪೋಸ್ ಮಾಡಿದಾಗ ಅವಳು ನನ್ನ ಹತ್ರ ಒಂದು ವಾರ ಟೈಮ್ ಬೇಕು ಅಂತ ಕೇಳಿದ್ಲು. ಒಂದು ವಾರ ನಾನು ಕೂಡ ಟೈಮ್ ಕೊಟ್ಟಿದ್ದೆ. ಆದರೆ ಇನ್ನು ನಾನು ಪ್ರಪೋಸ್ ಮಾಡಿ ಮೂರನೇ ದಿನಕ್ಕೆ ನನಗೆ ನೀವು ಇಷ್ಟ ಇಲ್ಲ ಅಂತ ಕೂಡ ಅಂದಿದ್ಲು. ಆದರೆ ನಾನೇ ಅವಳ ಮುಂದೆ ಪ್ರೀತಿ ಭಿಕ್ಷೆ ಬೇಡಿದ್ದು. ಆ ಹುಡುಗಿಯ ನಂಬರ್ ನಾನು ಅವಳಿಗೆ ಪ್ರಪೋಸ್ ಮಾಡೋದಕ್ಕೂ ಮುಂಚೆ ಅವಳ ನಂಬರ್ ನನ್ನ ಹತ್ರ ಇತ್ತು. ಅವಳ ಫ್ರೆಂಡ್ ನನ್ನ ತಂಗಿಯ ಫ್ರೆಂಡ್, ಹಾಗೆ ನನ್ನ ತಂಗಿ ಕಡೆಯಿಂದ ಅವಳ ನಂಬರ್ ಸಿಕ್ತು. ಆದರೆ ನನಗೆ ಯಾರೂ ಇಲ್ಲ, ತಂಗಿ ಯಾವ ರೀತಿ ಅಂತ ಹೇಳಿ ನಾನು ಮುಂದೆ ಹೇಳ್ತೀನಿ. ನನ್ನ ತಂಗಿ ಕಡೆಯಿಂದ ಅವಳ ನಂಬರ್ ಸಿಕ್ತು. ಸಿಕ್ಕಿ ಒಂದು ತಿಂಗಳು ನಂಬರ್ ಮಿಸ್ ಆಗಿ ಬಂದಿದೆ ಹಾಗೆ ಹೀಗೆ ಅಂತ ಎಲ್ಲ ಹೇಳಿ ಸುಳ್ಳು ಹೇಳ್ಕೊಂಡು ಮೆಸೇಜ್ ಮಾಡ್ತಾಯಿದ್ದೆ. ಆದರೆ ಸ್ವಲ್ಪ ದಿನ ಕಳೆದ ಮೇಲೆ ನನ್ನ ಹುಡುಗಿಗೆ ನಿಜ ಗೊತ್ತಾಯಿತು. ನಿಜ ಗೊತ್ತಾದ ಮೇಲೆ ಹಾಗೆ ಮೂರ್ನಾಲ್ಕು ದಿನ ಸ್ವಲ್ಪ ಕೋಪ ಮಾಡ್ಕೊಂಡಿದ್ಲು. ನಾನು ಅವಳನ್ನು ಕಾಡಿ ಬೇಡಿ ಹೇಗೋ ಸಾರಿ ಕೇಳಿ ಅವಳು ಸರಿ ಅಂತ ಹೇಳಿ ಹೇಗೋ ರಾಜಿ ಆದಳು. ಹೀಗೆ ನನ್ನ ಹುಡುಗಿ ಪರಿಚಯ ಆಗಿತ್ತು. ಸರಿ, ಮುಂದೆ ನನ್ನ ಪ್ರಪೋಸ್ನ ರಿಜೆಕ್ಟ್ ಮಾಡಿದ ಮೇಲೆ ಏನಾಯಿತು ಅಂತ ಹೇಳ್ತೀನಿ. ನಾನು ಅವಳಿಗೆ ಪ್ರಪೋಸ್ ಮಾಡಿದಾಗ ಅವಳು ನನ್ನ ಪ್ರೀತಿನ ರಿಜೆಕ್ಟ್ ಮಾಡಲ್ಲ ಅಂದ್ಕೊಂಡೆ. ಆದರೆ ಅವಳು ಒಂದು ವಾರ ಟೈಮ್ ಕೇಳಿ ಮೂರೇ ದಿನಕ್ಕೆ ಕಾಲ್ ಮಾಡಿ ನನಗೆ ನಿನ್ನ love ಮಾಡೋಕ್ಕಾಗಲ್ಲ ಸಾರಿ ಅಂದಾಗ ನನಗೆ ಈ ಪ್ರಪಂಚನೇ ಬೇಡ ಅಂತ ಅನ್ನಿಸ್ತು. ಅದಕ್ಕೆ ನಾನು ಅವಳ ಹತ್ರ ಪ್ರೀತಿ ಭಿಕ್ಷೆ ಬೇಡಿದ್ದೆ. ಆದರೆ ಅವಳು ಕೇಳಿಲ್ಲ. ನಾನು ತುಂಬ ಅವಳನ್ನು ರಿಕ್ವೆಸ್ಟ್ ಮಾಡಿಕೊಂಡೆ, ಕಾಡಿದೆ, ಬೇಡದೆ, ಆದರೂ ಅವಳು ಒಪ್ಪಿಲ್ಲ, ಇಷ್ಟ ಇಲ್ಲ ಅಂತ ಅಂದ್ಬಿಟ್ಲು. ನನಗೆ ಅವಳನ್ನು ನೋಡಿ ಮಾತಾಡ್ಸಿದವಾಗಲಿಂದ ಮದುವೆ ಆದರೆ ಇವಳನ್ನೇ, ಬದುಕಿದ್ರು ಇವಳ ಜೊತೆನೇ ಅಂತ ತೀರ್ಮಾನ ಮಾಡಿದ್ದೆ. ಆದರೆ ಅವಳು ಇಲ್ಲ, ಪ್ರೀತಿ ಮಾಡಲ್ಲ ಅಂದಾಗ ಸತ್ತೋಗೋಣ ಅಂತ ಅನ್ನಿಸ್ಬಿಡ್ತು. ಆದರೆ ನಾನು ಕುಡಿದು ಹುಚ್ಚಿನ ರೀತಿ ಅಳ್ತಾ ಇದ್ದಿದ್ದನ್ನು ನೋಡಿ ಅಮ್ಮ ಕೂಡ ನನ್ನ ಕಾಲಿಗೆ ಬಿದ್ದು ಅಳ್ತಾ ಇದ್ಲು, ಯಾಕೆ ಹೀಗೆಲ್ಲ ನಡ್ಕೊಳ್ತಾ ಇದೀಯಾ ಅಂತ. ಆದರೆ ಅವಳ ಹುಚ್ಚು ಪ್ರೀತಿಯ ಗುಂಗಲ್ಲಿದ್ದ ನನಗೆ ಅಮ್ಮನ ನೋವು ಕಣ್ಣೀರು ನನಗೆ ಅರ್ಥನೇ ಆಗಿಲ್ಲ. ಪ್ರತಿದಿನ ಕುಡಿದು ಅಮ್ಮನ ಜೊತೆ ಜಗಳ ಮಾಡ್ತಾ ಇದ್ದೆ. ಅಮ್ಮ ನಾನೇನಾದರೂ ಮಾಡ್ಕೊಂಡ್ಬಿಡ್ತೀನೇನೋ ಅಂತ ಅಮ್ಮ ಏನೂ ಹೇಳ್ತಾ ಇರಲಿಲ್ಲ. ನಾನು ಎರಡು ವರ್ಷದ ಮಗು ಇದ್ದಾಗ ಅಪ್ಪ ತೀರ್ಕೊಂಡ್ರು. ಅಪ್ಪ ತೀರ್ಕೊಂಡ ನಂತರ ನನ್ನ ಅಮ್ಮ ನನ್ನ ಅಪ್ಪನ ಕುಟುಂಬದವರು ನನಗೆ ಆಸ್ತಿ ಕೊಡಬೇಕಾಗುತ್ತೆ ಅಂತ ಅಮ್ಮ ಮತ್ತು ನನ್ನನ್ನು ಮನೆಯಿಂದ ಆಚೆ ಹಾಕಿದ್ರು. ನನ್ನಮ್ಮ ತುಂಬ ಮುಗ್ಧೆ, ಪ್ರಪಂಚ ಏನು, ಈ ಸಮಾಜ ಯಾವ ರೀತಿ ಇದೆ ಅಂತ ತಿಳ್ಕೊಳ್ಳದೆ ಗೊತ್ತಿಲ್ಲದೆ ಊರು ಬಿಟ್ಟು ಕೈಯಲ್ಲಿ ಅಪ್ಪ ಕೊಟ್ಟಿದ್ದ ಸ್ವಲ್ಪ ದುಡ್ಡು ತಗೊಂಡು ಅಮ್ಮ ಅಮ್ಮನ ತವ್ರ ಮನೆಗೆ ಹೋದರು. ಅಲ್ಲಿ ಅಮ್ಮನ ತಮ್ಮನ ಹೆಂಡತಿ ಗಂಡ ಸತ್ತವಳು, ಗಂಡನ ತಿನ್ಕೊಂಡು ನಮ್ಮನೆಗೆ ಬಂದಿದ್ಯಾ, ನಿನ್ನ ಮತ್ತು ನಿನ್ನ ಮಗುವಿನ ಭಾರ ಇವಾಗ ನನ್ನ ಗಂಡ ಹೊರಬೇಕು, ನನ್ನ ಹಣೆ ಬರನೇ ಸರಿ ಇಲ್ಲ, ಎಲ್ಲೂ ನೆಮ್ಮದಿ ಇಲ್ಲ ಅಂತ ಅತ್ತೆ ಒಂದೇ ಸಮನೆ ಹೇಳ್ತಾ ಶಾಪ ಹಾಕ್ತಾ ಇದ್ರಂತೆ. ಅದಕ್ಕೆ ಅಮ್ಮ ಇಲ್ಲಿ ಇದ್ದು ಇವರಿಗೆ ಭಾರ ಆಗಬಾರ್ದು ಅಂತ ಅಮ್ಮ ಅಲ್ಲಿಂದ ಊರು ಬಿಟ್ಟು ಊರಿಗೆ ಬಂದು ಅವ್ರಿವ್ರ ಮನೇಲಿ ಕಸ ಗುಡಿಸಿ, ಪಾತ್ರೆ ತೊಳೆದು, ಬಟ್ಟೆ ತೊಳೆದು ಅದ್ರಲ್ಲಿ ಬಂದ ಹಣದಿಂದ ಹೊಟ್ಟೆ ಬಟ್ಟೆಗೆ ಸರಿ ಹೋಗ್ತಾ ಇತ್ತು. ನನ್ನಮ್ಮ ಕೆಲಸ ಮಾಡ್ತಾ ಇದ್ದ ಮನೆಯಲ್ಲಿ ಹೊರಗಡೆ ಒಂದು ಸಣ್ಣ ರೂಮ್ ಇತ್ತು, ಅದನ್ನು ನಮಗೆ ಉಳ್ಕೊಳ್ಳೋಕ್ಕೆ ಅಂತ ಕೊಟ್ಟಿದ್ದರು. ಆದರೆ ಅವರು ನಮ್ಮ ಹತ್ರ ಯಾವುದೇ ರೀತಿ ಬಾಡಿಗೆ ತಗೊಳ್ತಾ ಇರಲಿಲ್ಲ. ನಮ್ಮಮ್ಮ ಅವರ ಮನೆಯಲ್ಲಿ ಕೆಲಸ ಮಾಡಿಕೊಟ್ಟು ಅಲ್ಲೇ ಅಕ್ಕಪಕ್ಕದಲ್ಲಿದ್ದಂತಹ ಮನೆಗಳಲ್ಲೆಲ್ಲ ಕೆಲಸ ಮಾಡಿ ಬಂದ ಹಣದಲ್ಲಿ ಜೀವನ ನಡೆಸ್ತಾ ಇದ್ದರು. ಹೀಗೆ ನನಗೆ ಐದು ವರ್ಷ ಆಗುತ್ತೆ. ನನ್ನ ಅಲ್ಲೇ ಮನೆ ಹತ್ತಿರ ಇದ್ದ ಗೌರ್ಮೆಂಟ್ ಸ್ಕೂಲ್ಗೆ ಸೇರಿಸಿದ್ರು. ಅಮ್ಮ ಅವ್ರ ಮನೇಲಿ ಕೆಲಸ ಮಾಡಿಕೊಂಡು ಅವರು ಬೈದರು ಉಗಿದ್ರು ಸಹಿಸ್ಕೊಂಡು ಆ ಮನೆಯಲ್ಲೇ ಹತ್ತು ವರ್ಷ ಇದ್ದರು. ಒಂದಿನ ಆ ಮನೆಯ ಯಜಮಾನ ನನಗೇನೋ ತರಕ್ಕೆ ಹೇಳಿದರು. ನಾನು ಮಕ್ಕಳ ಜೊತೆ ಆಟ ಆಡಿ ಮನೆಗೆ ಬರುವಾಗ ರಾತ್ರಿ ಆಗಿತ್ತು. ಅಷ್ಟರಲ್ಲಿ ಅಮ್ಮನಿಗೆ ಆ ಮನೆಯ ಯಜಮಾನ ತುಂಬ ಬೈದಿದ್ರು. ಅಮ್ಮ ಇರೋಕೆ ನೆಲೆ ಕೊಟ್ಟಿದ್ದಾರೆ ಅಂತ ಅವರು ಏನೇ ಬೈದರು ಏನೇ ಹೇಳಿದರು ಒಂದು ಮಾತು ಯಾಕೆ ಬೈತಾ ಇದ್ದೀರಾ ಅಂತ ಕೂಡ ಕೇಳ್ತಾ ಇರಲಿಲ್ಲ. ಅಮ್ಮನಿಗೆ ನಾನು ಅಂದರೆ ಪ್ರಾಣ, ನನ್ನಮ್ಮ ಬದುಕಿರೋದೇ ನನ್ನೊಬ್ಬನಿಂದ. ಆ ಅಂಕಲ್ ಬೈದು ನನಗೆ ಕಾಯ್ತಾ ಇದ್ರು. ಅಷ್ಟರಲ್ಲೇ ನಾನು ಕೂಡ ಮನೆಗೆ ಹೋದೆ. ಅಂಕಲ್ ರಿಮೋಟ್ ಬ್ಯಾಟ್ರಿ ತರೋಕೆ ಹೇಳಿದರು. ಅದನ್ನು ಮರೆತೆ ಅನ್ನೋ ಅಷ್ಟರಲ್ಲಿ ಅಲ್ಲೇ ಪಕ್ಕದಲ್ಲಿ ಒಂದು ಕೋಲ್ ಕೂಡ ರೆಡಿ ಮಾಡಿದರು. ಅದನ್ನು ಅಮ್ಮ ನೋಡಿರಲಿಲ್ಲ. ಅಕಸ್ಮಾತ್ ಅದನ್ನು ಅಮ್ಮ ನೋಡಿದರೆ ಅವರಿಗೆ ಹೇಳ್ತಾಯಿದ್ರು ಹೊಡಿಬೇಡಿ ಅಂತ. ಆದರೆ ಅಮ್ಮ ನೋಡಿರಲಿಲ್ಲ. ನಾನು ಮರೆತೆ ಅಂಕಲ್ ಅನ್ನೋ ಅಷ್ಟರಲ್ಲಿ ಅಂಕಲ್ ಆ ಕೋಲ್ ತಗೊಂಡು ನಾಲ್ಕೈದು ಪೆಟ್ಟು ಹಾಕಿದ್ರು. ಅಮ್ಮ ಒಂದು ಸಣ್ಣ ಇರುವೆ ನನಗೆ ಕಚ್ಚಿದ್ರು ಸಹಿಸ್ಕೊಳ್ಳಲ್ಲ. ಅಂಥದ್ರಲ್ಲಿ ಅವರು ಹೊಡೆದಾಗ ಅಮ್ಮ ಸುಮ್ಮನೆ ಇರ್ತಾಳಾ?
ಹೊಡಿಬೇಡಿ ಹೊಡಿಬೇಡಿ ಅಣ್ಣ ಅಂತ ತುಂಬ ಬೇಡಿದ್ರು, ತಡೆದ್ರು, ಹೊಡಿತಾನೆ ಇದ್ರು. ಅಮ್ಮನಿಗೆ ಕೋಪ ಬಂದು ದುಃಖ ಹೆಚ್ಚಾಯಿತು. ಅಮ್ಮ ನನ್ನ ಮಗನನ್ನು ಹೊಡೆಯೋಕೆ ನೀವ್ಯಾರು ಅಂತ ಕೇಳಿಬಿಟ್ರು. ಅಮ್ಮ ಮತ್ತು ಅಂಕಲ್ ಜಗಳ ದೊಡ್ಡದಾಯಿತು. ಯಾರಿಲ್ಲದವರಿಗೆ, ದಿಕ್ಕು ದೆಸೆ ಇಲ್ಲದವರಿಗೆ ಆಸರೆ ಕೊಟ್ಟರೆ ಹಿಂಗೆ ಆಗೋದು. ನಾನು ನನ್ನ ಮಗನ ರೀತಿ ನೋಡ್ಕೊಂಡಿದ್ದೀನಿ. ಆ ಒಂದು ಸಲಿಗೆಯಿಂದ ಹೊಡೆದೆ. ತಪ್ಪಾಯಿತು ತಾಯಿ, ನಾಳೆಯಿಂದ ನನ್ನ ಮನೆಯಲ್ಲಿ ಜಾಗ ಇಲ್ಲ, ನಾಳೆ ಮಧ್ಯಾಹ್ನ ಅಷ್ಟೊತ್ತಿಗೆ ನೀವು ನನ್ನ ಮನೆಯನ್ನು ಖಾಲಿ ಮಾಡಿ ಹೋಗಿ ಅಂದರು. ನನ್ನಮ್ಮ ತುಂಬ ಸ್ವಾಭಿಮಾನಿ. ಬೆಳಗ್ಗೆ ಅಲ್ಲೇ ಅಕ್ಕಪಕ್ಕದವ್ರ ಹತ್ರ ವಿಚಾರಿಸಿದಾಗ ಹತ್ತು ಕಿಲೋಮೀಟರ್ ದೂರದಲ್ಲಿ ಒಂದು ಒಂಟಿ ಮನೆ ಇದೆ, ಅಲ್ಲಿ ಹೋಗ್ತೀರಾ ಅಂದರು. ಅಮ್ಮ ಸರಿ ಅಂತ ಆ ಮನೆಗೆ ಹೋದರು. ನಂತರ ಅಮ್ಮ ಗಾರೆ ಕೆಲಸಕ್ಕೆ ಹೋಗಿ ನನ್ನನ್ನು ಡಿಗ್ರಿ ತನಕ ಓದಿಸಿದ್ರು. ನಾನು ಡಿಗ್ರಿನಲ್ಲಿ ಬೇಕು ಬೇಡ ಅಂತ ಓದ್ತಾ ಇದ್ದೆ. ಡಿಗ್ರಿನಲ್ಲಿ ಒಂದೇ ಒಂದು ಸಬ್ಜೆಕ್ಟ್ ಕೂಡ ಪಾಸ್ ಮಾಡಿಲ್ಲ. ಹೀಗೆ ಊರಲ್ಲಿರೋ ಹುಡುಗರ ಜೊತೆ ಸೇರಿಕೊಂಡು ನಾನು ಡ್ರಿಂಕ್ಸ್ ಮಾಡೋದನ್ನು ಕೂಡ ಕಲಿತೆ. ನನಗೆ ಅಮ್ಮನ ಬಗ್ಗೆ ಯಾವುದೇ ರೀತಿ ಯೋಚನೆ, ಕನಿಕರ ಯಾವುದೂ ಇರಲಿಲ್ಲ. ನನ್ನಮ್ಮ ಯಾವತ್ತೂ ಕೂಡ ನನಗೆ ಕಷ್ಟ ತೋರಿಸಿಲ್ಲ, ಯಾವುದರಲ್ಲೂ ಕಮ್ಮಿ ಮಾಡಿರಲಿಲ್ಲ. ಡಿಗ್ರಿ ಪಾಸ್ ಆಗಿಲ್ಲ, ಮೂರು ವರ್ಷದಿಂದ ಮನೆಯಲ್ಲೇ ಇದ್ದೆ. ಅಮ್ಮನಿಗೆ ಕೆಲಸ ಹೇಳ್ಕೊಟ್ಟ ಆಂಟಿ ವಾರದಲ್ಲಿ ಮೂರು ದಿನ ನಮ್ಮ ಮನೆಗೆ ಬರ್ತಾಯಿದ್ರು. ಅವರು ನನ್ನನ್ನು ಸ್ವಂತ ಮಗನ ಹಾಗೆ ನೋಡ್ಕೊಳ್ತಾಯಿದ್ರು. ಅವರಿಗೆ ಎರಡು ಹೆಣ್ಮಕ್ಳಿದ್ರು. ಮೊದಲೇ ಹೇಳಿದ್ದೆ ಅಲ್ವಾ, ನನ್ನ ತಂಗಿ ಫ್ರೆಂಡ್ ನನ್ನ ಹುಡುಗಿಯ ಫ್ರೆಂಡ್ ಅಂತ. ಅದು ಈ ಆಂಟಿ ಮಗಳು. ನನಗೆ ಅವರ ಮಕ್ಕಳು ಅಣ್ಣನ ಸ್ಥಾನ ಕೊಟ್ಟಿದ್ದಾರೆ, ನಾನು ಅವರಿಗೆ ತಂಗಿ ಸ್ಥಾನ ಕೊಟ್ಟಿದ್ದೆ. ಇಷ್ಟೆಲ್ಲ ಆದಮೇಲೆ ಅವಳು ಬೇಡ ಅಂದರು. ನಾನು ಕಾಡಿ ಬೇಡಿದ್ದಕ್ಕೆ ಒಂದು ತಿಂಗಳಾದಮೇಲೆ ಒಪ್ಕೊಂಡಿದ್ಲು. ಆದರೆ ನನ್ನನ್ನು ತುಂಬ ಕೀಳಾಗಿ ನೋಡ್ತಾಯಿದ್ಲು. ನಾನು ಏನು ಮಾಡಿದರು, ಏನು ಮಾತಾಡ್ತಾಯಿದ್ರು ಅದರಲ್ಲಿ ತಪ್ಪು ಹುಡುಕ್ತಾಯಿದ್ಲು. ನನಗೆ ಇಷ್ಟ ಆಗಿಲ್ಲ, ಇಷ್ಟ ಇಲ್ಲ ಅಂತಲೇ ಹೇಳ್ತಾಯಿದ್ಲು. ಅಮ್ಮ ಚೀಟಿ ಹಾಕಿದ್ರು. ಅದರಲ್ಲಿ ಸ್ವಲ್ಪ ಹಣ ತಗೊಂಡು ಅವಳನ್ನು ಒಂದು ಸಲ ಮೈಸೂರು ಅರಮನೆಗೆ ಕರ್ಕೊಂಡು ಹೋಗಿದ್ದೆ. ಅಲ್ಲಿ ಒಂದು ಗೋಲ್ಡ್ ಶಾಪ್ನಲ್ಲಿ ಅವಳಿಗೆ ಒಂದು ಗೋಲ್ಡ್ ರಿಂಗ್ ಕೂಡ ಕೊಡಿಸಿದ್ದೆ. ಉಂಗುರ ಕೊಟ್ಟಾಗ ನನ್ನನ್ನು ತಬ್ಕೊಂಡು thank you so much ಅಂತ ಹೇಳಿದ್ಲು. ಅದೇ ಫಸ್ಟ್ ಟೈಮ್ ಅವಳು ನನ್ನನ್ನು ಮುಟ್ಟಿದ್ದು, ಹಗ್ ಮಾಡಿದ್ದು ಕೂಡ. ನನಗೆ ಇಡೀ ಪ್ರಪಂಚನೇ ಸುತ್ತಿ ಗೆದ್ದಷ್ಟು ಖುಷಿಯಾಯಿತು. ಸಂಜೆ ಮನೆಗೆ ಬಂದೆ, ತುಂಬ ಖುಷಿಯಿಂದ ಇದ್ದೆ. ನನ್ನಮ್ಮ ನನ್ನ ಖುಷಿಯಲ್ಲೇ ಸಂಭ್ರಮ ಪಡೋಳು. ನನಗೆ ನನ್ನದೇ ಲೋಕ ಆಗಿತ್ತು. ಅಮ್ಮ ಎಷ್ಟು ಪ್ರೀತಿಯಿಂದ ಮಾತಾಡಿದ್ರು, ನಾನು ಮಾತ್ರ ಕಿರಿಚಿ, ಏನಮ್ಮ ನಿಂದು, ಯಾಕೆ ತಲೆ ತಿಂತಾ ಇದ್ದೀಯ ಅಂತ ರೇಗ್ತಾ ಇದ್ದೆ. ನಾನು ರೇಗಾಡಿದಾಗ ಅಮ್ಮ ಸುಮ್ಮನೆ ಆಗ್ತಾಯಿದ್ರು. ಮಾರನೇ ದಿನ ನನ್ನ ಹುಡುಗಿ ನನಗೆ ಡ್ರೆಸ್ ಬೇಕಿತ್ತು, ತಕ್ಕೊಡ್ತೀಯಾ ಅಂತ ಕೇಳಿದ್ಲು. ನಾನು ಸರಿ ಅಂತ ಹೇಳಿದೆ. ಅಮ್ಮನಿಗೆ ಚೀಟಿ ಹಾಕಿ ಬಂದಿದ್ದ ಹಣ ಕೇಳಿದೆ. ಮೊದಲೇ ಹೇಳ್ದಂಗೆ ಅಮ್ಮ ಬದುಕಿರೋದೇ ನನಗಾಗಿ. ಅಮ್ಮ ಎಲ್ಲ ಹಣನೂ ನನ್ನ ಕೈಗೆ ಕೊಟ್ಟರು. ನಾನು ಅದರಲ್ಲಿ ಫೈವ್ ತೌಸಂಡ್ ತಗೊಂಡು ಬಾಕಿ ಹಣ ತಗೋ ಅಂತ ಅಮ್ಮನ ಕೈಗೆ ವಾಪಸ್ ಕೊಟ್ಟೆ. ಆದರೂ ಅಮ್ಮ ಯಾಕೆ ಏನು ಅಂತ ಕೇಳಿಲ್ಲ. ನಾನು ಅವಳನ್ನು ಬಸ್ ಸ್ಟ್ಯಾಂಡಿಗೆ ಬರೋಕ್ಕೆ ಹೇಳಿದೆ. ಅವಳು ಬಂದಳು. ಇಬ್ಬರು ಸಿಟಿಗೆ ಹೋದ್ವಿ. ಮೊದಲು ಅವಳಿಗೆ ಊಟ ಕೊಡಿಸಿದ್ದೆ. ಊಟ ಮಾಡಿ ಬಟ್ಟೆ ಅಂಗಡಿಗೆ ಹೋದ್ವಿ. ಅವಳು ಮೂರು ಜೊತೆ ಬಟ್ಟೆ ತಗೊಂಡ್ಳು. ನಾಲ್ಕು ಸಾವಿರದ ಐನೂರು ರೂಪಾಯಿ ಆಯಿತು. ಊಟದ್ದು ಎಲ್ಲ ಖರ್ಚಾಗಿ ಬಸ್ ಟಿಕೆಟ್ ಕೊಟ್ಟು ಉಳಿದಿದ್ದು ಇಪ್ಪತ್ತು ರೂಪಾಯಿ ಮಾತ್ರ. ಸಂಜೆ ಮನೆಗೆ ಬಂದೆ. ಬಸ್ನಲ್ಲಿ ಹೋಗುವಾಗ ನನ್ನ ಹುಡುಗಿ ಹೇಳಿದ್ಲು, ನಿನ್ನ ಹತ್ರ ಬೈಕ್ ಇಲ್ವಾ, ಒಂದು ಬೈಕ್ ತಗೊಳ್ಳೋಕ್ಕೇನು ಅಂತ.
ಅದೇ ನನ್ನ ಮನಸ್ಸಲ್ಲಿ ಉಳಿದಿತ್ತು. ನಾನು ರಾತ್ರಿ ಊಟ ಮಾಡುವಾಗ ನನ್ನ ಅಮ್ಮನಿಗೆ ಬೈಕ್ ಬೇಕು ಅಂದೆ. ಅಮ್ಮ ಸ್ವಲ್ಪ ಗಾಬರಿ ಆದ್ಲು. ಅಷ್ಟು ದುಡ್ಡು ಎಲ್ಲಿಂದ ತರಲಿ ಮಗನೇ ಅಂದರು. ನಾನು ಕೋಪದಲ್ಲಿ ಊಟದ ತಟ್ಟೆ ತಳ್ಳಿದೆ. ಅಮ್ಮ ಸರಿ ತಗೊಳ್ಳೋಣ, ಊಟ ಮಾಡು ಅಂತ ಸಮಾಧಾನ ಮಾಡಿದರು. ಸರಿ ಅಂತ ನಾನು ಕೂಡ ಊಟ ಮಾಡಿದೆ. ಮಾರನೇ ದಿನ ಅಮ್ಮ ಕೆಲಸ ಮಾಡೋ ಅವರ ಮೇಸ್ತ್ರಿ ಹತ್ರ ಕೇಳಿದರು, ನನ್ನ ಮಗ ಬೈಕ್ ತಗೋಬೇಕಂತೆ, ಹೇಗೆ ತಗೊಳ್ಳೋದು ಅಂತ ಕೇಳಿದರು. ಅದಕ್ಕೆ ಮೇಸ್ತ್ರಿ, ನನ್ನ ಅಕ್ಕನ ಮಗ ಬೈಕ್ ತಗೊಂಡು ಆರು ತಿಂಗಳಾಗಿದೆ ಅಷ್ಟೇ, ಅದು ಮಾರ್ತಾ ಇದ್ದಾರೆ ಅಂತೆ, ನಿಮಗೆ ಬೇಕಿದ್ದರೆ ತಗೊಳ್ಳಿ, ಗಾಡಿ ತುಂಬ ಚೆನ್ನಾಗಿದೆ ಅಂತ ಹೇಳಿದರು. ಅಮ್ಮ ಸರಿ ನನ್ನ ಮಗನಿಗೆ ಕೇಳ್ತೀನಿ ಅಂತ ಬಂದು ನನ್ನ ಹತ್ರ ಹೇಳಿದರು. ಸರಿ ಅಂತ ನಾನು ಗಾಡಿ ನೋಡೋಕ್ಕೆ ಮೇಸ್ತ್ರಿ ಗಾಡಿನಲ್ಲಿ ಹೋಗಿದ್ದೆ. ನನಗೆ ಗಾಡಿ ಚೆನ್ನಾಗಿತ್ತು ಚೆನ್ನಾಗಿಲ್ವೋ ಗೊತ್ತಿಲ್ಲ, ಆದರೆ ನಮ್ಮ ಹುಡುಗಿ ಹೇಳಿದ ಮೇಲೆ ಅದು ನನಗೆ ಬೇಕು ಅಷ್ಟೇ. ಗಾಡಿ ನೋಡಿ ಸರಿ ಚೆನ್ನಾಗಿದೆ ಅಂತ ಹೇಳಿ ಬಂದೆ. ಆದರೆ ಅಮ್ಮನ ಹತ್ರ ನಾನು ಗಾಡಿ ರೇಟ್ ಎಷ್ಟು, ಎಷ್ಟು ಕೇಳಿದರು ಅಂತ ಏನೂ ಕೇಳಿಲ್ಲ. ಅಮ್ಮನಿಗೆ ಅದರ ಬೆಲೆ ಬಗ್ಗೆ ಗೊತ್ತೇ ಇಲ್ಲ. ಅದ್ರ ಬಗ್ಗೆ ಮಾತಾಡೋಕ್ಕೆ ಬಂದಾಗೆಲ್ಲ ಅಯ್ಯೋ ತಕ್ಕೊಡ್ತೀಯಾ ಇಲ್ವಾ ಅಷ್ಟೇಳು, ಗಾಡಿ ರೇಟ್ ತಗೊಂಡು ನಾನೇನು ಮಾಡಲಿ ಅಂತ ರೇಗ್ತಾ ಇದ್ದೆ. ಅಮ್ಮ ಬೈಕ್ ಕೊಡಿಸಿದ್ರು, ಆದರೆ ಅದ್ರ ರೇಟ್ ಎಷ್ಟು, ಅಮ್ಮ ಅದನ್ನು ಹೇಗೆ ತೀರಿಸಿದ್ರು ಅದೆಲ್ಲ ನನಗೆ ಗೊತ್ತೇ ಇಲ್ಲ. ಹೀಗೆ ನನ್ನ ಹುಡುಗಿ ಏನು ಹೇಳಿದರು ಇಲ್ಲ ಅಂತ ಹೇಳ್ತಾ ಇರಲಿಲ್ಲ. ಅವಳು ಅವಳಿಗೇನಾದರೂ ಅವಶ್ಯಕತೆ ಇದೆ ಅಥವಾ ಏನಾದರೂ ತಗೋಬೇಕು ಅಂತ ಹೇಳಿದಾಗ ಮೂರು ದಿನ ಮುಂಚೆನೇ ನನ್ನ ಹತ್ರ ತುಂಬ ಕ್ಲೋಸಾಗಿರ್ತಾಯಿದ್ಲು.